ಸೂಕ್ಷ್ಮವಾಗಿ ನೋಡಬಲ್ಲ ಕಣ್ಣು, ಆಡದೇ ಇರುವ ಮಾತುಗಳನ್ನು ಕೇಳಬಲ್ಲ ಕಿವಿ, ಮಿಡಿಯುವ ಮನಸ್ಸು, ಮೂಡುವ ಭಾವನೆ, ಭಾಷಾ ಸಂಪತ್ತು, ಇದು ಒಬ್ಬ ಶಕ್ತ ಕತೆಗಾರನನ್ನ ರೂಪಿಸುತ್ತೆ. ನಾನು Kempu Dasavala, Vaksha Sthala ಎರಡನ್ನೂ ಅಮೂಲಾಗ್ರವಾಗಿ ಓದಿದ್ದೀನಿ. ಮೊದಲಿಗೆ Kempu ದಾಸವಾಳದ ಬಗ್ಗೆ ಒಂದೆರಡು ಮಾತುಗಳನ್ನು ಆಡ್ತೀನಿ. ಸಣ್ಣ ಕತೆ ಅಂದರೆ ನನ್ನ ಪ್ರಕಾರ ಗದ್ಯದಲ್ಲಿ ಬರೆಯುವ ಕವಿತೆ. ನಾವು ನೋಡ್ತೀವಿ, ಎಲ್ರಿಗೂ ಗೌರವಾನ್ವಿತಳಾದ ಪ್ರೀತಿ ಪಾತ್ರಳಾದ ಒಬ್ಬ ಮಹಿಳೆ ತನ್ನ ಸೊಸೆಯ ಜೊತೆ ಮಾತ್ರ ತುಂಬ ಕಿರಿಕಿರಿಯನ್ನ ಮಾಡ್ತಾ ಇರ್ತಾಳೆ. ಮಕ್ಕಳೆಲ್ಲರೂ ಅಪ್ಪ ಅಮ್ಮನಿಗೆ ಪ್ರೀತಿ ಪಾತ್ರರಾದರೂ ಒಂದು ಮಗುವಿನ ಮೇಲೆ ಅತಿಯಾದ ಮುದ್ದಿರುತ್ತೆ. ನಾವು ಮಾಡಿದ ಒಂದು ಸಣ್ಣ ಉಪಕಾರವನ್ನ ಜೀವನ ಪೂರ್ತಿ ಸ್ಮರಿಸೋರು ಇರ್ತಾರೆ. ನಾವು ಮಾಡಿದ ದೊಡ್ಡ ಉಪಕಾರವನ್ನ ಮರೆತು ಬೆನ್ನು ತಿರುಗಿಸಿ ಹೋಗೋರು ಇರ್ತಾರೆ. ಹೀಗೆಲ್ಲ ಆಗೋದಕ್ಕೆ ಕಾರಣ ಏನು? ಇಂತಹ ವರ್ತನೆಗಳ ಹಿಂದೆ ಇರೋ ಸೈಕಾಲಜಿ ಯಾವುದು? ತರ್ಕ ಯಾವುದು? ಇಂತಹ ಬದುಕಿನ ಘಟನೆಗಳನ್ನ ಸೂಕ್ಷ್ಮವಾಗಿ ನೋಡಬಲ್ಲ ಕಣ್ಣು, ಆಡದೇ ಇರುವ ಮಾತುಗಳನ್ನು ಕೇಳಬಲ್ಲ ಕಿವಿ, ಮಿಡಿಯುವ ಮನಸ್ಸು, ಮೂಡುವ ಭಾವನೆ, ಭಾಷಾ ಸಂಪತ್ತು, ಇದು ಒಬ್ಬ ಶಕ್ತ ಕತೆಗಾರನನ್ನ ರೂಪಿಸುತ್ತೆ. ಇದೆಲ್ಲದಕ್ಕಿಂತ ದೊಡ್ಡದು ಯಾವುದು ಅಂದರೆ ಇದೆಲ್ಲವನ್ನ ಸಂಯೋಜನೆ ಮಾಡುವ ಒಂದು ಶಕ್ತಿ. ಮಹಿಳೆಯರು ಮಾತ್ರ ಒಳಗಿನಿಂದ ಕಾಣಬಹುದಾದ ಕೌಟುಂಬಿಕ ಸೂಕ್ಷ್ಮಗಳು, ವಿವರಗಳು, ವೈಪರೀತ್ಯಗಳು, ಸುಖ ದುಃಖಗಳು ಸಹಜವಾಗಿ Asha Raghu ಅವರ ಕಥೆಯಲ್ಲಿ ಪಡಿಮೂಡಿವೆ. ಇಲ್ಲಿರುವ ಹದಿಮೂರು ಕಥೆಗಳಲ್ಲೂ ವಿಭಿನ್ನವಾದ ಪಾತ್ರ ಚಿತ್ರಣ ಇದೆ. ಇಲ್ಲಿ ಬೇರೆ ಬೇರೆ ಪಾತಳಿಯ ಕಥೆಗಳಿವೆ. ಪ್ರತಿ ಪಾತ್ರವು ಬೇರೆ ಬೇರೆಯವರಿಗೆ ಬೇರೆ ರೀತಿಯಲ್ಲಿ ಕಾಣಬಹುದು. ಅಂದ್ರೆ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಎಲ್ಲರ ದೃಷ್ಟಿಯಲ್ಲೂ ಒಂದೇ ರೀತಿಯಲ್ಲಿ ಕಾಣಿಸೋದಿಲ್ಲ, ಒಬ್ಬೊಬ್ಬರು ಒಂದು ವ್ಯಕ್ತಿತ್ವವನ್ನು ಬೇರೆ ರೀತಿ ಪರಿಭಾವಿಸ್ತಾರೆ. ಅಂತಹ ಒಂದು ಪಾತ್ರ ಪರಿತ್ಯಕ್ತೆಯ ಪುಟ್ಟಮ್ಮನ ಪಾತ್ರ. ಕುಟುಂಬದ ಸದಸ್ಯರಲ್ಲಿ ಮೂಡಬಹುದಾದ ತಪ್ಪು ತಿಳುವಳಿಕೆಗಳು ಮತ್ತು ಆ ತಪ್ಪು ತಿಳುವಳಿಕೆಗಳನ್ನ ಸಿಕ್ಕು ಬಿಡಿಸಿದ ಹಾಗೆ ಬಿಡಿಸಿ ಬಿಟ್ಟರೆ ನಿರಾಳವಾಗುವ ಮನಸ್ಸುಗಳು ಮನವೀಣ ಕವಿತೆಯಲ್ಲಿ ಇದೆ. ಪಾತ್ರವೊಂದು ತನಗೆ ತಾನೇ ಹೊಸ ವಿಚಾರವನ್ನ ಆವಿಷ್ಕರಿಸಿಕೊಂಡಾಗ ಮೂಡಬಹುದಾದ ಬದಲಾವಣೆ ಕೊಂಡಿ ಕಥೆಯ ರಾಜಗೋಪಾಲರ ಪಾತ್ರದಲ್ಲಿ ಇದೆ. ಭಾವನೆಗಳು ತೆಳುವಾಗಿ ಬಿಟ್ಟರೆ ದಾಂಪತ್ಯದಲ್ಲಿ ಮೂಡುವ ವಿರಸದ ಪಾತ್ರ ಮಮತಾ ವ್ಯಕ್ತಿತ್ವದಲ್ಲಿ ಇದೆ ಬಿರುಕು ಕಥೆಯಲ್ಲಿ. ಹೀಗೆ ವಿಭಿನ್ನ ಪಾತ್ರಗಳ ಚಿತ್ರಣವನ್ನ ನಾವು Asha Raghu ಅವರ ಕಥೆಗಳ ಸಂಕಲನದಲ್ಲಿ ಕಾಣಬಹುದು. ಇಲ್ಲಿ ಪಾತ್ರಗಳ ಮನೋವ್ಯಾಪಾರ ಅದೆಷ್ಟು ಸಹಜವಾಗಿ ಚಿತ್ರಿತ ಆಗಿದೆ ಅಂದರೆ, ಕಥಾ ಸಂಕಲನದ ಮುನ್ನುಡಿಯಲ್ಲಿ ಅರವಿಂದ ಚೊಕ್ಕಾಡಿಯವರು ಹೇಳ್ತಾರೆ, ಲೇಖಕಿಯು ಎಲ್ಲಿಯೂ ಪಾತ್ರಗಳನ್ನು ಚಲಾಯಿಸುವುದಿಲ್ಲ, ಪಾತ್ರಗಳು ತಮ್ಮಷ್ಟಕ್ಕೆ ತಾವು ಸಹಜವಾಗಿರುತ್ತವೆ. ಅಂದರೆ ಯಾವುದೇ ಪಾತ್ರದ ಬಗ್ಗೆ ಲೇಖಕಿಗೆ ಇಲ್ಲಿ ಪಕ್ಷಪಾತ ಇಲ್ಲ. ಈ ಪಾತ್ರದ ಸ್ವ ಸ್ವರೂಪ ಒಳ್ಳೆಯದು, ಈ ಪಾತ್ರದ ಭಾವನೆ ಒಳ್ಳೆಯದಲ್ಲ ಅಂತ ನಮ್ಮ ಮೇಲೆ ಅವರು ಯಾವ ಭಾವನೆಯನ್ನು ಹೇರೋದಿಲ್ಲ, ಅಭಿಪ್ರಾಯವನ್ನು. ಕಥೆಗಳಲ್ಲಿರುವ ಸ್ತ್ರೀ ಪಾತ್ರಗಳನ್ನಂತೂ ಆಳವಾದ ಸಂವೇದನೆಯಿಂದ ಚಿತ್ರಿಸಿದ್ದಾರೆ. ಕಥೆಯ ಘಟ್ಟಗಳನ್ನು ಹೇಳುವಾಗ ಎಚ್ಚರಿಕೆಯ ನಡಿಗೆ ಲೇಖಕಿಯದು ಅಂತ ವಿಮರ್ಶಕರು ಗುರುತಿಸ್ತಾರೆ. ಯಾವ ಕಥೆಯಲ್ಲೂ ಪಾತ್ರಗಳು ಘಟನೆಗಳು ಮುಗ್ಗರಿಸೋದಿಲ್ಲ, ಓದುಗನಿಗೆ ಎಲ್ಲಿಯೂ ಕೂಡ ಗೊಂದಲ ಆಗೋದಿಲ್ಲ, ಅಷ್ಟು ಸಹಜವಾಗಿ ಕಥೆಗಳು ಮೂಡಿಬಂದಿವೆ. ಈ ಕಥೆಗಳ ಸೊಬಗಿಗಾಗಿ ರುಚಿ ತೋರಿಸೋದು ಅಂತಾರಲ್ಲ, ಅದಕ್ಕೋಸ್ಕರ ಕಥೆಯ ಕೆಲವು ಕೊನೆ ವಾಕ್ಯಗಳನ್ನ ನಾನು ಓದ್ತೀನಿ. ಮೊದಲನೇದು, ಬಾವಿಯ ಒಳಗೆ ಇಣುಕಿದ, ಅದನ್ನ ನೀವು ಕೂಡ ಹೇಳಿದ್ರಿ, ಗಿಡದಿಂದ ಉದುರಿ ಬಿದ್ದ ಒಂದೇ ಒಂದು Kempu Dasavala ದ ಹೂವು ನೀರಿನಲ್ಲಿ ತೇಲ್ತಾ ಇತ್ತು. ಎರಡನೇದು, ಮಹತಿ ಮನೆಯ ಅಂಗಳದಲ್ಲಿ ಗಿರ್ಗಿಟ್ಲೆ ಆಡ್ತಾ ಇದ್ದಾಳೆ, ನಾನು ಆ ಗಿರಗಿಟ್ಲೆಯಲ್ಲಿ ಕಳೆದು ಹೋಗ್ತಾ ಆಶ್ಟ್ರೇನ ತುಂಬಿಸ್ಕೊಳ್ತಿದ್ದೇನೆ. ಮೂರನೇದು, ನಮ್ಮನ್ನು ಪ್ರೀತಿಸುವವರನ್ನ ಬಿಟ್ಟು ನಾವ್ಯಾಕೆ ನಮ್ಮನ್ನು ಅನಾದರದಿಂದ ಕಾಣುವ ವ್ಯಕ್ತಿಗಳ ಕಾಲ ಬಳಿ ಹೃದಯವನ್ನಿಟ್ಟು ದೈನ್ಯದಿಂದ ಬೇಡ್ಕೊಳ್ತೇವೆ. ನಾಲ್ಕು, ಸ್ವತಃ ರಾಜಗೋಪಾಲರಿಗೆ ರಾಜಗೋಪಾಲರೇ ಹೊಸಬರಾಗಿ ಕಾಣಿಸ್ತಾ ಇದ್ರು. ಮನವೀಣಾ ಕಥೆಯ ಕೊನೆ ಹೀಗಿದೆ. ಸುಕನ್ಯಾ ವೀಣೆ ನುಡಿಸ್ತಾ ನುಡಿಸ್ತಾ ವಸುಂಧರಮ್ಮ ಮೊಮ್ಮಗಳು ಏಳಿಸುತ್ತಿದ್ದ ಭಾವದ ಅಲೆಗಳಲ್ಲಿ ತೇಲ್ತಾ ತೇಲ್ತಾ ಕಣ್ತುಂಬಿಕೊಂಡ್ರು. ಮಧುರ ಮಾತಿನಲ್ಲಿ ಚೈತನ್ಯ ತುಂಬುವ, ಬಿಗಿದಪ್ಪಿ ಸಾಂತ್ವನ ಹೇಳುವ, ಕಡೆಗೆ ಹಾಸಿಗೆ ಹಿಡಿದರೂ ದಾದಿಯಂತೆ ಶುಶ್ರೂಷೆ ಮಾಡುವ ತಾಯ್ತನದ ಕನಸಿನ ಕುಲನಾರಿಯ ಜೊತೆ ನಾನು ಕೇವಲ ಕನಸಿನಲ್ಲೇ ಬಾಳತೊಡಗಿದೆ. ಮಾಸ್ತಿಯವರು ಮುಂಚೂಣಿಯಲ್ಲಿ ಆರಂಭಿಸಿದ ಸಣ್ಣ ಕಥೆಗಳ ಮೆರವಣಿಗೆಗೆ ಈಗಾಗಲೇ ನೂರಾರು ರಥಗಳು ಸೇರ್ಕೊಂಡಿವೆ. ಅದರಲ್ಲಿ Asha Raghu ಅವರ ಕಥೆಗಳ ರಥವೂ ಕೂಡ ಸಾಗ್ತಾ ಇದೆ, ಗೆಲುವಿನ ಧ್ವಜದ ಜೊತೆಗೆ ಸಾಗ್ತಾ ಇದೆ ಅಂತ ನಾನು ಹೇಳ್ತೀನಿ. Thank you. ಇನ್ನು Vaksha Sthala ಕಾದಂಬರಿಗೆ ನಾನೇ ಮುನ್ನುಡಿ ಬರೆದಿರೋದ್ರಿಂದ ಅದರ ಕೆಲವು ಆಯ್ದ ಭಾಗಗಳನ್ನು ಓದ್ಬಿಡ್ತೀನಿ. ಕನ್ನಡದ ಸುಪ್ರಸಿದ್ಧ ಲೇಖಕಿ Asha Raghu ಅವರ ಇತ್ತೀಚಿನ ಕಾದಂಬರಿ Vaksha Sthala ಓದಿ ಮುಗಿಸಿದ ಕೂಡಲೇ ನನಗೆ ನೆನಪಿಗೆ ಬಂದದ್ದು ಬೇಂದ್ರೆಯವರ ಸಖಿಗೀತದ ಸಾಲುಗಳು. ಏಕಾಂತದ ಜಿನುಗು ಲೋಕಾಂತ ಕೆಳೆಯಿತು. ಕಾದಂಬರಿ ಆರಂಭನೇ ಬಹಳ ವಿಶಿಷ್ಟವಾಗಿದೆ. ಕಥಾನಾಯಕಿ ಜಾನಕಿಗೆ ಒಂದು ಕನಸು ಬೀಳತ್ತೆ. ಆ ಕನಸಿನಲ್ಲಿ ಕಾಣೋದು ನೀರಿಲ್ಲದ ಬಾವಿ. ಸ್ವಲ್ಪವೇ ಹೊತ್ತಲ್ಲಿ ಅದರಲ್ಲಿ ನೀರು ಕಾಣಿಸುತ್ತೆ. ಬಿಳಿಯ ಪಂಚೆಯೊಂದು ತೇಲಿದಂತೆಯೂ, ಕಾಪಾಡಿ ಕಾಪಾಡಿ ಎನ್ನುವ ಕೈಯೊಂದು ನೀರಿನಿಂದ ಮೇಲೆ ಬಂದಂತೆಯೂ ಕನಸು ಮುಂದುವರಿಯುತ್ತದೆ. ಹಾಗೆ ಕಾಪಾಡಿ ಎಂದ ಕೈ ಬೇರೆ ಯಾರದ್ದೂ ಅಲ್ಲ, ತನ್ನ ನಲ್ಲ, ತನ್ನ ಬದುಕು, ತನ್ನ ಸರ್ವಸ್ವ ಎಲ್ಲವೂ ಆದ ರಾಘವನದ್ದು ಅಂತ ಅನ್ಸತ್ತೆ.
ಇಡೀ ಕಾದಂಬರಿಯಲ್ಲಿ ಒಂದು ಭಾವವನ್ನ ಪದೇ ಪದೇ ಸ್ಥಾಯಿ ಭಾವವಾಗಿ ನೋಡಬಹುದು. ಅದ್ಯಾವುದು ಅಂದ್ರೆ, ಹೇಗೆ ಲಕ್ಷ್ಮಿ ವಿಷ್ಣುವಿನ ವಕ್ಷಸ್ಥಲದಲ್ಲಿ ನೆಲೆಸಿದಾಳೋ ಹಾಗೆ ನಲ್ಲನ ಹೃದಯ ಮಂದಿರವೇ ಪ್ರಿಯತಮೆಯ ಆವಾಸ ಸ್ಥಾನ ಅನ್ನುವ ಭಾವ. ಇಲ್ಲಿ ಮೂರು ನೆಲೆಗಳಿವೆ ಕಾದಂಬರಿಯಲ್ಲಿ. ಒಂದು ಪೌರಾಣಿಕ ನೆಲೆ. ಪೌರಾಣಿಕ ನೆಲೆಯಲ್ಲಿ ಶ್ರೀನಿವಾಸ ಕಲ್ಯಾಣದ ಪ್ರಸ್ತಾಪ ಇದೆ. ಆಕಾಶರಾಜನ ಮಗಳಾಗಿ ಪದ್ಮಾವತಿ ಭೂಲೋಕದಲ್ಲಿ ಜನಿಸುವುದರಿಂದ ಹಿಡಿದು ಅವರಿಬ್ಬರ ಮಿಲನ, ವಿವಾಹದ ಕತೆ ಇದೆಲ್ಲವೂ ಬಹಳ ಸ್ವಾರಸ್ಯಕರವಾಗಿ ಇಲ್ಲಿ ಇದೆ. ಗೋಕುಲದ ರಾಧೇಶ್ಯಾಮರ ಪ್ರೇಮ, ಗೋಕುಲ ನಿರ್ಗಮನ, ರಾಧೆಯ ವಿರಹ, ರಾಧೆಯ ವೃದ್ಧಾಪ್ಯದಲ್ಲಿ ಅವರಿಬ್ಬರ ಕೊನೆಯ ಭೇಟಿ ಕೂಡ ಮನಸ್ಸಿಗೆ ಆಪ್ತವಾಗುವಂತೆ ಚಿತ್ರಿತವಾಗಿದೆ. ಈ ಕಾದಂಬರಿಯ ಎರಡನೆಯ ನೆಲೆ ಐತಿಹಾಸಿಕ ನೆಲೆ. ತಾನು ಆರಾಧಿಸುವ ದೇವರಿಗೆ ತಾನೇ ಹೂಮಾಲೆಯಾಗಿ ಬಿಡುವ ಆಂಡಾಳ್ ಹಾಗೂ ಅವಳು ರಚಿಸಿದ ತಿರುಪ್ಪಾವೈ ಕಾವ್ಯದ ಕಥಾನಕ ಅತ್ಯಂತ ಆಕರ್ಷಕವಾಗಿ ಚಿತ್ರಿತವಾಗಿದೆ. ಗಿರಿಧರ ಸಖಿ ಮೀರಾಳ ಜೀವನಗಾಥೆ ಮತ್ತು ಕೃಷ್ಣನನ್ನ ಕುರಿತ ಅವಳ ಅಂತರಂಗದ ಆಲಾಪಗಳು ಲೇಖಕಿಯ ಭಾಷಾ ಸೌಂದರ್ಯವನ್ನು, ಪ್ರಬುದ್ಧತೆಯನ್ನು ಮನಗಾಣಿಸುತ್ತವೆ. ತನ್ನ ಪ್ರೀತಿಯ ಗೊಂಬೆ ಚೆಲುವ ನಾರಾಯಣನಲ್ಲಿಯೇ ಲೀನವಾಗುವ ನಾಚಿಯಾರಳ ಕತೆ, ದೇವರಿಗೆ ಅರ್ಪಿಸುವ ಮುತ್ತಿನ ಆರತಿಯ ಸೇವೆಯನ್ನೇ ಬದುಕಿನ ಗುರಿಯಾಗಿಸಿಕೊಂಡ ತರಿಕೊಂಡ ವೆಂಕಮಾಂಬಳ ಕತೆ ಕೂಡ ಬಹಳ ಸ್ವಾರಸ್ಯಕರವಾಗಿ ಇಲ್ಲಿ ಮೂಡಿದೆ. ಮೂರನೆಯದು ವರ್ತಮಾನದ ನೆಲೆ. ಇಲ್ಲಿರುವುದು ಜಾನಕಿ ರಾಘವರ ಭೇಟಿ, ಅವರ ಬಾಂಧವ್ಯ, ಪ್ರೀತಿ, ವಿವಾಹ ಮತ್ತು ವಿರಹದ ಕತೆ. ಈ ಮೂರೂ ನೆಲೆಗಳಲ್ಲಿ ಪ್ರೇಮ ಮತ್ತು ಆರಾಧನೆಯ ಕತೆಗಳು ಬೆಳೀತಾ ಹೋಗುತ್ತವೆ. ಈ ಕಥೆಯನ್ನ ನಾನಿಲ್ಲಿ ವಿಸ್ತಾರವಾಗಿ ಹೇಳೋದಿಲ್ಲ, ಯಾಕೆಂದ್ರೆ ಕಾದಂಬರಿ ಓದುವವರಿಗೆ ಅದರ ಸೊಗಸು ಇರಲಿ ಅಂತ. ನನಗೆ Vaksha Sthala ಒಂದು ಮನೋವೈಜ್ಞಾನಿಕ ಕಾದಂಬರಿಯಾಗಿ ಕೂಡ ಕಾಣಿಸ್ತಿದೆ. ಮನುಷ್ಯನ ಸುಪ್ತ ಪ್ರಜ್ಞೆ ಮತ್ತು ಅರೆಸುಪ್ತ ಪ್ರಜ್ಞೆಗಳು ವ್ಯಕ್ತಿಯ ಮನಸ್ಸಿನ ಮೇಲೆ ಮೂಡಿಸುವ ಪರಿಣಾಮ ಕನಸುಗಳ ಮೂಲಕ ವ್ಯಕ್ತವಾಗುವುದನ್ನು ನಾವಿಲ್ಲಿ ಗಮನಿಸಬಹುದು. ಮನುಷ್ಯನ ಬಲ ಮೆದುಳು ಹೆಚ್ಚು ಸಕ್ರಿಯವಾಗಿ ಬದುಕಿನ ವಾಸ್ತವವನ್ನು ಒಪ್ಪಿಕೊಳ್ಳಲು ಅಸಮರ್ಥವಾದಾಗ ಏನಾಗಬಹುದು ಎನ್ನುವ ಸಮರ್ಥ ಚಿತ್ರಣ ನಾಯಕಿಯ ಪಾತ್ರದಲ್ಲಿ ಇಲ್ಲಿ ಸಿಗತ್ತೆ. ಮನುಷ್ಯ ಸಾಮಾನ್ಯವಾಗಿ ಜೀವನದ ಅತ್ಯಂತ ಕಟು ಕಹಿ ವಾಸ್ತವದ ಪರಿಸ್ಥಿತಿಯನ್ನು ಒಪ್ಪಿಕೊಳ್ಳೋದಕ್ಕೆ, ಸ್ವೀಕರಿಸೋದಕ್ಕೆ ಸಿದ್ಧ ಇಲ್ಲದಾಗ ಮನಸ್ಸು ಸಹಜವಾಗಿಯೇ ಪರ್ಯಾಯ ದಾರಿಗಳನ್ನು ಹುಡುಕೊಳ್ಳುತ್ತೆ. ಆದ್ದರಿಂದಲೇ ಜಾನಕಿ ಕೌಟುಂಬಿಕವಾದ ವಾಸ್ತವದ ನೆಲೆಗಟ್ಟನ್ನು ಬಿಟ್ಟು ಎತ್ತರವಾದ ಒಂದು ಬೇರೆಯೇ ನೆಲೆಗೆ ಹೋಗ್ತಾಳೆ. ಆ ಸ್ಥಳವೇ ತಿರುಪತಿಯ ಬೆಟ್ಟ. ಮತ್ತು ತನ್ನೆಲ್ಲ ನೋವಿನ ಭಾವನೆಗಳನ್ನ ಅವಳು ಬರವಣಿಗೆಯ ಮೂಲಕ ಹೊರಹಾಕೋದಕ್ಕೆ ಪ್ರಯತ್ನ ಪಡ್ತಾಳೆ. ಒಟ್ಟಿನಲ್ಲಿ ವಾಸ್ತವ, ಕಲ್ಪನೆ, ಅತೀಂದ್ರಿಯ, ದೈವಿಕ ಈ ಎಲ್ಲ ನೆಲೆಗಳ ಚಿತ್ರಣವನ್ನು ಏಕತ್ರಗೊಳಿಸಿ ಪ್ರತಿಮಾತ್ಮಕವಾಗಿ ಕಾದಂಬರಿಯನ್ನ ಕಟ್ಟಿಕೊಡುವಲ್ಲಿ ಲೇಖಕಿ Asha Raghu ಯಶಸ್ವಿಯಾಗಿದ್ದಾರೆ.
ಸ್ವಾರಸ್ಯಕರವಾಗಿ ಕಥಾನಕ ಕಟ್ಟಿಕೊಡೋದರಲ್ಲಿ, ಭಾಷೆಯನ್ನು ಸಮರ್ಥ ವಾಹಕವಾಗಿಸುವಲ್ಲಿ ಆಶಾ ಅವರು ಸಿದ್ಧಹಸ್ತರು. ಜೀವನ, ಅದರ ಅರ್ಥ, ಪ್ರೇಮ, ವಿಯೋಗ, ಮಿಲನ, ಆತ್ಮ, ಪರಮಾತ್ಮ, ಹೀಗೊಂದು ಮಾಯಾ ಜಗತ್ತನ್ನು ಅನನ್ಯವಾಗಿ ಸೃಷ್ಟಿಸಿರುವ ಈ ಕಾದಂಬರಿ ಓದುಗರ Vaksha Sthala ಕ್ಕೂ ಹತ್ತಿರವಾಗಲಿ, ಹೃದಯಕ್ಕೆ ಆತ್ಮೀಯವಾಗಲಿ ಅಂತ ನಾನು ಆಶಿಸ್ತೀನಿ. ಇಂತಹ ಒಂದು ಕಾದಂಬರಿಯನ್ನು ಓದೋದಕ್ಕೆ ಕೊಟ್ಟು ಮುನ್ನುಡಿ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟ Asha Raghu ಅವರ ವಿಶ್ವಾಸಕ್ಕೆ ನಮಿಸ್ತಾ, ಈ ಪುಸ್ತಕ ಮಳಿಗೆ ತುಂಬ ಎತ್ತರೆತ್ತರಕ್ಕೆ ಬೆಳೀಲಿ, ಈ ಪುಟ್ಟ ಮಳಿಗೆ ದೊಡ್ಡ ವಿಸ್ತಾರವಾದ ಕಟ್ಟಡ ಆಗಲಿ ಅಂತ ನಾನು ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.